Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮತ್ತು ವಿಶ್ವಗುರು ಬಸವೇಶ್ವರರ ಜಯಂತ್ಯೋತ್ಸವ ಮಂಡ್ಯದಲ್ಲಿ ಇತ್ತೀಚೆಗೆ ನಡೆಯಿತು. ಮಂಡ್ಯದ ಇತಿಹಾಸದಲ್ಲಿಯೇ ಪ್ರಪ್ರಥಮವಾಗಿ ವೀರಶೈವ ಲಿಂಗಾಯತ ಮಠಾಧೀಶರುಗಳನ್ನು ಒಂದೆಡೆ ಸೇರಿಸಿದ್ದು ಹೊಸ ಇತಿಹಾಸಕ್ಕೆ ಮುನ್ನುಡಿ ಬರೆದಂತಾಯಿತು. ಧರ್ಮದ ಸಂಸ್ಕಾರ ಇದ್ದರೆ ಮನುಷ್ಯನಾಗಿ ಬದುಕಲು ಸಾಧ್ಯ: ಶ್ರೀ ಮುಮ್ಮಡಿ ಶಿವರುದ್ರಸ್ವಾಮಿ. ಮನುಷ್ಯ ಆಕಾಶದೆತ್ತರಕ್ಕೆ ಹೋದರೂ, ಸಮುದ್ರದ ಆಳಕ್ಕೆ ಇಳಿದರೂ ಮನುಷ್ಯನಾಗಿ ಬದುಕಲು ಕಲಿತಿಲ್ಲ. ಧರ್ಮದ ಸಂಸ್ಕಾರ ಇದ್ದರೆ ಮನುಷ್ಯನಾಗಿ ಬದುಕಲು ಸಾಧ್ಯ ಎಂದು ಕನಕಪುರ ಶ್ರೀ ಕ್ಷೇತ್ರ ಮರಳೆಗವಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿ ಅಭಿಪ್ರಾಯಪಟ್ಟರು. ನಗರದ ವೀರಶೈವ ವಿದ್ಯಾರ್ಥಿ ನಿಲಯದಲ್ಲಿ ಮಂಡ್ಯ ಜಿಲ್ಲಾ ಬಸವ ಸಮಿತಿ, ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸೇವಾ ಸಮಿತಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮತ್ತು ವಿಶ್ವಗುರು ಬಸವೇಶ್ವರರ ಜಯಂತ್ಯೋತ್ಸವ ಮತ್ತು ಮಂಡ್ಯ ಜಿಲ್ಲೆಯ ಮಠಾಧೀಶರುಗಳ ಸಮಾವೇಶದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ನಮ್ಮ ಹೊರಗಿನ ಶೃಂಗಾರಕ್ಕಿಂತ ನಮ್ಮ ಅಂತರಂಗದ ಶುದ್ಧೀಕರಣ ಮುಖ್ಯ. ಸತ್ಪುರುಷರ ಮಾತು ದಿವ್ಯ ಔಷಧಿ. ಪ್ರತಿಯೊಬ್ಬರಿಗೂ ಧರ್ಮದ ತಳಹದಿ ಬೇಕು. ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಮೊದಲ ಗುರುವಾದ ತಾಯಿಯಿಂದ ಇದು ಸಾಧ್ಯ. ಮನೆಯಲ್ಲಿ ಪುಷ್ಕಳ ಭೋಜನ ಸ್ವೀಕರಿಸಿದವರು ಹೋಟೆಲ್ಗೆ ಹೋಗುವುದಿಲ್ಲ. ಅದರಂತೆ ನಮ್ಮ ಮಕ್ಕಳಿಗೆ ನಮ್ಮ ಧರ್ಮ ಸಂಸ್ಕಾರ ತಿಳಿಸಿದರೆ ಅನ್ಯ ಧರ್ಮದತ್ತ ಮನಸ್ಸು ಹರಿಸುವುದಿಲ್ಲ ಎಂದರು. ಧರ್ಮ ಸಮಾಜಕ್ಕೆ ದುಡಿಯುವುದು ಪುಣ್ಯದ ಕೆಲಸ. ಶ್ರೀರಂಗಪಟ್ಟಣ ಚಂದ್ರವನ ಆಶ್ರಮದ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ಮಾತನಾಡಿ, ಧರ್ಮಕ್ಕೆ ಸಮಾಜಕ್ಕಾಗಿ ದುಡಿಯುವುದು ಪುಣ್ಯದ ಕೆಲಸ. ಎಷ್ಟೇ ಆಸ್ತಿ ಅಧಿಕಾರ ಇದ್ದರೂ ನಿಮ್ಮ ಜೊತೆ ಬರುವುದಿಲ್ಲ. ನೀವು ಸಮಾಜಕ್ಕಾಗಿ ಮಾಡಿದ ಸೇವೆ ನಿಮಗೆ ಕರೆನ್ಸಿ ಇದ್ದ ಹಾಗೆ. ಮನುಷ್ಯ ಜನ್ಮ ಶ್ರೇಷ್ಠವಾದದ್ದು, ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಧರ್ಮ ದೇಶ ಉಳಿದರೆ ಎಲ್ಲವೂ ಉಳಿಯುತ್ತದೆ. ಅದಕ್ಕಾಗಿ ಎಲ್ಲರೂ ಒಗ್ಗೂಡಬೇಕಿದೆ. ಅದಕ್ಕಾಗಿ ನಾನು ಎಂಬುದನ್ನು ಬಿಟ್ಟು ನಾವು ಎಂಬ ತತ್ವ ಪಾಲಿಸಬೇಕು ಎಂದರು. ಶರಣರ ವಚನ ಸಾಹಿತ್ಯ ಜೀವನ ಸಂವಿಧಾನ: ಸಿ ಸೋಮಶೇಖರ್. ಬಸವಣ್ಣನವರ ಬಗ್ಗೆ ಉಪನ್ಯಾಸ ನೀಡಿದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಿವೃತ್ತ ಜಿಲ್ಲಾಧಿಕಾರಿ ಸಿ ಸೋಮಶೇಖರ್ ಮಾತನಾಡಿ, ಬಸವಾದಿ ಶರಣರು ತಮ್ಮ ಕಾವ್ಯ ಪ್ರತಿಭೆ ಹೊರಹಾಕಲು ಇಲ್ಲವೇ ರಾಜರನ್ನು ಹೊಗಳಲು ವಚನ ಸಾಹಿತ್ಯ ರಚಿಸಲಿಲ್ಲ. ಜನರ ನೋವು ನಲಿವುಗಳಿಗೆ ಸ್ಪಂದಿಸಿ ವಚನಾಮೃತ ಉಣಬಡಿಸಿದರು. ಬಸವಾದಿ ಶರಣರ ವೈಚಾರಿಕ ಸಾಹಿತ್ಯ, ಬಸವಣ್ಣನ ದರ್ಶನ ತಿಳಿಯುವುದು ಸಾಹಸದ ಕೆಲಸ. ಸಪ್ತಸೂತ್ರಗಳನ್ನು ನೀಡಿ ವಿಶ್ವಕ್ಕೆ ಕೊಟ್ಟ ಜೀವನ ಸಂವಿಧಾನವಾಗಿದೆ ಎಂದರು. ನಾವೆಲ್ಲ ನಮ್ಮ ಧರ್ಮದ ಪರಂಪರೆ ಮಹತ್ವ ಅರಿಯಬೇಕು. ನಮ್ಮ ನಾಡಿನ ವೀರಶೈವ ಮಠಗಳು ಲಕ್ಷಾಂತರ ಜನಕ್ಕೆ ಅಕ್ಷರ ಅನ್ನದಾಸೋಹ ನೀಡಿವೆ. ನಾಡಿನ ಭವಿಷ್ಯ ವಿದ್ಯಾರ್ಥಿ ನಿಲಯಗಳಲ್ಲಿ ಸೃಷ್ಟಿಯಾಗುತ್ತದೆ. ನಮ್ಮಲ್ಲಿರುವಷ್ಟು ಮಠಗಳು ಬೇರೆ ಯಾವ ಧರ್ಮದಲ್ಲೂ ಇಲ್ಲ. ಆದರೂ ಸಂಘಟನೆ ಕಡಿಮೆ. ಹಸಿದ ಹೊಟ್ಟೆಗೆ ಅನ್ನ ಕೊಡುವ ಕಾಯಕ ಮಾಡುತ್ತಿವೆ. ನಾವೆಲ್ಲರೂ ಒಂದು ಎಂಬ ಭಾವನೆ ಬೆಳೆಯಬೇಕು. ಜಾತಿ ನಿರ್ಮೂಲನೆ ಮಾಡಲು ಬಸವಣ್ಣನವರು ಶ್ರಮಿಸಿದರು. ಶೋಷಿತ ಜನಾಂಗದಲ್ಲಿ ಆತ್ಮವಿಶ್ವಾಸ, ಸ್ವಾಭಿಮಾನ ಬೆಳೆಸುವ ರೀತಿ ಅಪ್ಪಿಕೊಂಡ ಬಸವಣ್ಣನವರು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಇವ ನಮ್ಮವ, ಇವ ನಮ್ಮವ ಎಂದು ಹೇಳಿ ಜಾತ್ಯತೀತ ಸಮಾಜದ ಪರಿಕಲ್ಪನೆ ಮೂಡಿಸಿದವರು.
ವಚನ ಶರಣ ಸಾಹಿತ್ಯದಲ್ಲಿ ಎಂದು ತಿಳಿಸಿದರು. ಜಗದ್ಗುರು ರೇಣುಕಾಚಾರ್ಯರ ಬಗ್ಗೆ ಸಂಸ್ಕೃತ ವಿವಿ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿ ಉಪನ್ಯಾಸ ನೀಡಿದರು. ಧನಗೂರು ವೀರಸಿಂಹಾಸನದ ಸಂಸ್ಥಾನ ಮಠದ ಮುಮ್ಮಡಿ ಷಡಕ್ಷರ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿ ಮಾತನಾಡಿದರು. ಕೆಆರ್ಪೇಟೆ, ತೆಂಡೇಕೆರೆ, ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮಿ, ಮಳವಳ್ಳಿ ಧನಗೂರು ವೀರಸಿಂಹಾಸನ ಸಂಸ್ಥಾನ ಮಠದ ಶ್ರೀ ಮುಮ್ಮಡಿ ಷಡಕ್ಷರ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿ ದಿವ್ಯ ನೇತೃತ್ವ ವಹಿಸಿದರು. ಕನಕಪುರ ಶ್ರೀ ಕ್ಷೇತ್ರ ದೇಗುಲ ಮಠದ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿ ದಿವ್ಯ ಸಾನ್ನಿಧ್ಯ ವಹಿಸಿದರು. ಮಂಡ್ಯ ಜಿಲ್ಲಾ ಬಸವ ಸಮಿತಿ ಅಧ್ಯಕ್ಷ ಎಂಬಿ ರಾಜಶೇಖರ್ ಸಮಾರಂಭದ ಅಧ್ಯಕ್ಷತೆ ವಹಿಸಿದರು. ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಸಮಾವೇಶ ಉದ್ಘಾಟಿಸಿದರು. ಸಭೆಯಲ್ಲಿ ಜಿಲ್ಲೆಯ ಹಲವಾರು ಮಠಾಧೀಶರು, ಉದ್ಯಮಿ ಎಂಆರ್ ಉಮಾಪತಿ, ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಎಂಎಸ್ ಶಿವಪ್ರಕಾಶ್, ಕೆಎಸ್ ಷಡಕ್ಷರಿ, ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಎಸ್ ಆನಂದ್, ಉಪಾಧ್ಯಕ್ಷ ಮಂಜುನಾಥ್ ಮುಂತಾದವರು ಭಾಗವಹಿಸಿದರು. ವರದಿ ಗೌರಿಶಂಕರ್ ಮದ್ದೂರು.